ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
अहग्श्लोककृतहग्श्लोककृतहग्श्लोककृते अहमस्मि प्रथमजारुदास्य पूर्वं देवेभ्यो अमृतस्य वाये यो मा ददाति सहिते मम स्वाहा। अहमन्नमन्नमदन्तमाग्नि अहं विश्वं भुवनमध्यभव सुवर्णज्योतिः। हरि ओं स्वस्ति।
ದೇವದೇವೋತ್ತಮ ದೇವತಾ ಸಾರ್ವಭೌಮ ಅಖಿಲಾಂಡಕೋಟಿ ಬ್ರಹ್ಮಾಂಡನಾಯಕ ದೇವದೇವ ಅಥರ್ವಣವೇದ ಪ್ರಿಯ ಅಥರ್ವಣವೇದ ಮಲಧಾರಜ.
ದೇವೇರಭೀಷ್ಟಾಯ.
ಪುಣ್ಯಫಲದಂ ಅತಃಶಾಂತಿ ಪಯಮೇ. ಬನ್ನಿ ಇಲ್ಲಿ ಇಲ್ಲಿ. ಏಂ ಬೀಜ ವಿಭಾವಸೋಹ ಅನಂತ ಪುಣ್ಯ ಫಲದಂ ಅತಃಶಾಂತಿ ಶಮೇ. ಪ್ರತ್ಯಂಗಿರ ಪ್ರವೀಣ, ಪ್ರತ್ಯಂಗಿರ ಸುರು ಬಂದಿದ್ದೆ ತಗೊಳ್ಳಿ, ಪರವಾಗಿಲ್ಲ, ಪಾಪ ತಗೋತಾರೆ. ಕೊಡಿ ಕೊಡಿ.
ಸರಿ.
ಇಲ್ಲಿ ಮಣಿ ಮಣಿ ಮಣಿ. ಬದಲಾವಣೆ ಬೇಕಾದ್ರೆ ನೀವು ಮಾಡ್ಕೊಳ್ಳಿಪ್ಪ. ಇಲ್ಲ, ಗರ್ಭಗರ್ಭಸ್ಯ ಬೀಜ ವಿಭಾವಸೋಹ ಅನಂತ ಪುಣ್ಯ ಫಲದಂ. ಚೇಂಜ್ ಮಾಡ್ಕೊಳ್ಳಿ. ಗರ್ಭಗರ್ಭಸ್ಯ ಬೀಜ ವಿಭಾವಸೋಹ ಅನಂತ ಪುಣ್ಯ ಫಲದಂ ಅತಃಶಾಂತಿ ಪ್ರಯಚ್ಛ ಮೇ. ಹಿರಣ್ಯ ಗರ್ಭಗರ್ಭಸ್ಯ ಹೇಮ ಬೀಜ ವಿಭಾವಸೋಹ ಅನಂತ ಪುಣ್ಯ ಫಲದಂ ಅತಃಶಾಂತಿ ಪ್ರಯಚ್ಛ ಮೇ. ಅಧಿವಾಸ ಸೇವೆ ಅಂದ್ರೆ ಇವೆಲ್ಲ ನೋಡ್ಬೇಕಾದ್ದು. ಊಟ ತಿಂಡಿ ಪಾಪ ಅವ್ರು ಮಾಡಿಸಿದಾರೆ ಕಷ್ಟಪಟ್ಟು, ಇಲ್ಲ ಅಂತಲ್ಲ, ಅದು ನೀವು ಸೇವನೆ ಮಾಡಬೇಕು. ನಿಮ್ಮ ಊಟದ ಸಮಯ ಇನ್ನೂ ಇದೆ. ಇಷ್ಟೊತ್ತು ಇನ್ನು ಒಂದನೇ ಸೀರಿಯಲ್, ಎರಡನೇ ಒಂದು 10 ದಿವಸ, 11 ದಿವಸ, 15 ದಿವಸ, ಆ ಪುಳ್ಳು ಹೋಗೋ ತನಕ. ಪುಳ್ಳು ಗೊತ್ತಲ್ಲ ನೀವೆಲ್ಲ ತಾಯಂದ್ರೆ ಇದ್ದೀರ ಇಲ್ಲಿ, ಆ ಪುಳ್ಳು ಹೋಗೋ ತರ. ಹಾಗಾಗಿ ಇದು ಶಿಲ್ಪಶಾಸ್ತ್ರದ ಪ್ರಕಾರ ಶಿಲ್ಪಿ ಏನ್ ಮಾಡಿದ್ದಾನೆ ಅಂತಂದ್ರೆ ಇದೇ ತರದ್ದಿದೆ ನೋಡಿ. ಇದು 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 ಏನೂ ಇಲ್ಲ, ಇದು ಬರೀ ಒಂದು ದಿಮ್ಮಿ, ಎಂಥದ್ದು ಕಲ್ಲಿನ ದಿಮ್ಮಿನ ಈ ಆಕಾರದಲ್ಲಿರ್ತಕ್ಕಂಥ ಶಿಲ್ಪಶಾಸ್ತ್ರದ ಪ್ರಕಾರ. ಹಾಗೆ ಅದೇ ರೀತಿನೇ ಆ ಒಂದು ಕೃಷ್ಣಶಿಲೆ ಬಹುಶಃ ಹೆಗ್ಗಡದೇವನ ಕೋಟೆ ಆ ಕಡೆ ಎಲ್ಲ ಸಿಗುತ್ತೆ ಆ ಕೃಷ್ಣಶಿಲೆ ಅಂತ ಬರುತ್ತೆ, ಸ್ಪಂದನ ಬರುತ್ತೆ.
ఇప్పుడు కిడ్నాప్ కట్టుకొని నీకు కట్టుకొని.
ಹಾಗಾಗಿ ಆ ಅಷ್ಟಬಂಧನ ಅನ್ನೋದು ನವಪಾಷಾಣ ಐತೆ. ಆ ನವಪಾಷಾಣಗಳೆಲ್ಲವೂ ಕೂಡ ಸೇರಿದೆ, ಅಷ್ಟು ವಿಧವಾದಂಥ ಧಾತುಗಳೆಲ್ಲ ಅದರೊಳಗೆ ಸೇರಿದೆ. ಅದೆಲ್ಲ ಸೇರಿ ಆ ತಾಯಿಗೆ ಸಮರ್ಪಣೆ ಮಾಡೋದು. ಅದಕ್ಕೆ ನಿಮ್ಗೆ ಹೇಳಿದ್ದು, ಚಿನ್ನ ಬೆಳ್ಳಿ ಇಂಥದ್ದು ಏನಾದರೂ ಇದ್ದು ಕೂಡ ನಾವೆಲ್ಲ ನಾವು ಕೆಲವರೆಲ್ಲ ತಂದು ಕೊಟ್ಟಿದ್ದೀರಾ. ಕೆಲವರು ಇಲ್ಲಿ ಓಡೋದು ಅಂಗಡಿಯಿಂದ ಅದ್ಯಾವುದೋ ಪ್ಯಾಕೆಟ್ ಬರ್ತದೆ, ಇದು ಎಂಥದ್ದು ಪಂಚಲೋಹದ್ದು ಅಂತ, ಅದು ಅಷ್ಟು ಶ್ರೇಷ್ಠದ್ದಲ್ಲ. ನಿಮ್ಮತ್ತೆ ಉಳಿದಿದ್ದು ಗಿಳಿದಿದ್ದೆಲ್ಲ ಚಿಕ್ಕದಿಗಿಂತ ಅದು ಶ್ರೇಷ್ಠ. ನೋಡಿ, ಇಲ್ಲಿ ಇವ್ರ ಕೈ ಸೇರಿಸಿದೆ ಕೆಲವೆಲ್ಲನೂ ಕೂಡ ಐತೆ ದೇವಸ್ಥಾನ ಮ್ಯಾನೇಜ್ಮೆಂಟ್ ಕೈಲಿ, ಅವ್ರ ಕೈಲಿ ಕೊಡಿ. ನೀವು ಅಲ್ಲಿ ಹಾಕ್ಬೇಕು. ಇದೊಂದು ಅರ್ಧ ಮುಕ್ಕಾಲು ಗಂಟೆ ಒಳಗಡೆ ಅದು ಆಯ್ತಾ? ಆಮೇಲೆ ನೀವು ಮತ್ತೆ ಇದು ಮಾಡ್ಲಿಕ್ಕಾಗಲ್ಲ. ಈಗ ಅಧಿವಾಸ, ಧಾನ್ಯಾಧಿವಾಸದಿಂದ ಜಲಾಧಿವಾಸ, ಕ್ಷೀರಾಧಿವಾಸ ಆಯಿತು. ಈಗ ಪುಷ್ಪಾಧಿವಾಸ, ಫಲಾಧಿವಾಸ ಐತೆ, ರತ್ನಾಧಿವಾಸಗಳೆಲ್ಲ ನಡೆಯುವಂಥದ್ದು ಕ್ರಿಯೆ. ಅದಕ್ಕೆ ಮುಂಚಿತವಾಗಿ ನೋಡಿ, ಇಂಥವ್ರನ್ನೆಲ್ಲ ಕರೆಸಿದ್ದೀರ. ಈ ವೇದ ವಿದ್ವಾಂಸರೆಲ್ಲ ಕೂಡ ಬಹಳ ವರ್ಷ ಮನೆ ಮಠ ಸಂಸಾರ ತಂದೆ ತಾಯಿ ಎಲ್ಲ ಬಿಟ್ಟು ಹೆಂಡತಿ ಇದ್ದೀರಾ ಮಕ್ಕಳ ಆಗ ಆಮೇಲೆ ಆಮೇಲೆ ಬಂದಿರೋದು ಬಿಟ್ಟು ಹೋಗಿ ಅವರು 10-15 12 ವರ್ಷವಾಗಿ ಕೊಟ್ಬಿಟ್ಟು ಏನ್ ಕೊಡ್ತಾ ಇದ್ದೀರಾ? ಆಸೆ ಏನಿದೆ ಅಂತ ವಿಶ್ವಾಸ? ಆ ಥರ ತಂದು ಸೇರಿಸಿ ಅಲ್ಲೇ ಅವ್ರಿಗೆ ಅದನ್ನೆಲ್ಲಾನು ಆ ತಾಯಿ ಪಾದದಡಿಗೆ ಹೋಗುತ್ತೆ. ಇರ್ಲಿ, ಆಯ್ತೆ. ಹಾಗಾಗಿ ಬೇರೆ ವಿದ್ಯೆಗಳೆಲ್ಲಾನು ಕಲಿತು ಪಾಪ ಇಷ್ಟು ವರ್ಷವನ್ನು ಆಯ ಮಠ ಗುರಲೆ ಹಬ್ಬ ಹಾಡಿ ಹರಿದಿನಗಳೆಲ್ಲ ನೋಡಿ ಈಗೇನು ಈ ರೀತಿ ಹೋಗ್ಬೇಕು ಪ್ರೊಸೀಜರ್ ಪ್ರಕಾರ ಐತೆ. ಹಾಗಾಗಿ ಮಾಡಿದವ್ರಿಗೆ ಮಾಡಿಸ್ಗೆ ಅದಕ್ಕೆ ಯಾರು ಕಾರಣಕರ್ತರುಗಳೆಲ್ಲರಿಗೂ ದೇವಿ ಪರಿಪೂರ್ಣವಾದ ಅನುಗ್ರಹ ಕೊಡ್ಲಿ. ಹೀಗಾಗಿ ಈಗ ಬಂದಿರತಕ್ಕಂಥ ಋತ್ವಿಗೆ ರಾಮಚಂದ್ರಪ್ಪನ ಮುಖಾಂತರ ಒಂದೊಂದು ಏನಂತಾರೆ ಅದಕ್ಕೆ ಟೋಕನ್ ಅಡ್ವಾನ್ಸ್ ಅಂತ ಅನ್ಕೊಳ್ಳಿ ನಿಮ್ಮ ಭಾಷೆಯಲ್ಲಿ ಐತೆ. ನೋಡಿ, ಇದು ಕೊಡ್ತಾ ಇದ್ದೀವಿ, ಇದನ್ನ ಮಾಡಿ ನಿಮಗೆ ನಿಮ್ಮ ವಿದ್ಯೆಯೆಲ್ಲನೂ ಕೂಡ ಧಾರೆ ಎಳೀರಿ. ನಾಳೆ ದಿವಸ ಐತೆ, ಇವತ್ತೇ ವ್ಯವಸ್ಥೆ ಮಾಡ್ತಾರೆ ಐತೆ. ನೀವು ಹೋಗೋಕ್ ಮುಂಚೆ ಐತೆ ನಿಮಗೆಲ್ಲನೂ ಕೂಡ ನಾವು.